ನಮಸ್ತೆ ಬಂಧುಗಳೇ, ನೊಂದ ಮನಸ್ಸುಗಳಿಗೆ ಸಂಜೀವಿನಿಯಾಗಿರುವ ನನ್ನದೊಂದು ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಹೇಳಿದರೆ, ನಿಮಗೆ ಗೊತ್ತಾಗಿರುತ್ತೆ, ಅದನ್ನು ನೋಡಿಬಿಟ್ಟೆ ಒಳಗಡೆ ಬಂದಿದ್ದೀರಾ, ತುಂಬ ಖುಷಿ ಆಯಿತು. ನನ್ನ ವಿಡಿಯೋ ನೋಡಿ ನೀವು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಲೈಕು ಮಾಡ್ಕೊತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ನಿಮ್ಮ ಬಂಧು ಬಳಗಕ್ಕೂ ಕೂಡ ಕಳಿಸ್ತಾ ಇದ್ದೀರಾ. ತುಂಬ ಆಶೀರ್ವಾದದೊಂದಿಗೆ ನನ್ನ ವಿಡಿಯೋನ ನೋಡಿ ನೀವು ಖುಷಿ ಪಡ್ತಾ ಇದ್ದೀರಾ ಅಂತ ನಾನು ಭಾವಿಸುತ್ತಾ, ಅದು ನನ್ನ ಒಂದು ಭಾಗ್ಯ, ನೀವು ನನ್ನ ವಿಡಿಯೋ ನೋಡ್ತಾ ಇರೋದು ಮತ್ತು ನನಗೆ ತುಂಬ ಪ್ರೇರೇಪಿಸಿ ಇಂಥ ವಿಡಿಯೋಗಳನ್ನು ಮಾಡಿ ಅಂತ ಎಷ್ಟೋ ಜನ ಫೋನ್ ಮಾಡಿ ಹೇಳ್ತಾ ಇರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ. ನನ್ನ ಒಂದು ಬಿಡುವಿನ ಸಂದರ್ಭದಲ್ಲಿ ನನಗೆ ಸಿಕ್ಕ ಅಲ್ಪ ಸಮಯದಲ್ಲಿ ಕೂಡ ನಿಮ್ಮನ್ನು ಸೇರಲು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ನಿಮಗೆ ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸಲು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ವಿಚಾರ, ನಮ್ಮನ್ನು ತುಳಿದು ತಿನ್ನುವರ ಮಧ್ಯೆ ನಾವು ಹೇಗೆ ಬದುಕಬೇಕು? ಖಂಡಿತ ನಮ್ಮನ್ನ ದಿನನಿತ್ಯ ತುಳಿತಾ ಇದ್ದಾರೆ, ಅವ್ರು ಬದುಕ್ತಾ ಇದ್ದಾರೆ, ಅವ್ರು ಚೆನ್ನಾಗಿದ್ದಾರೆ, ಬಟ್ ನಾವು ಹೇಗೆ ಬದುಕಬೇಕು? ಅದು ನಿಮ್ಮ ಪ್ರಶ್ನೆ ಕೂಡ ಅಲ್ವಾ? ಖಂಡಿತ ಈ ಪ್ರಶ್ನೆ ಎಲ್ಲರಲ್ಲೂ ಇದೆ. ನನಗೆ ಈ ವಿಡಿಯೋ ಮಾಡಿ ಅಂತ ಯಾರೋ ಒಬ್ಬರು ಅವರು ಈ ವಿಡಿಯೋನ ಖಂಡಿತ ನೋಡ್ತಾರೆ ಅನ್ನೋ ಒಂದು ಭಾವನೆ ಇದೆ ನನಗೆ. ಯಾಕಂದರೆ ಅವರ ಪ್ರಶ್ನೆಗೆ ಅವ್ರು ಹೇಳಿದ್ರು ನನಗೆ, ಹೌದು ಚಂದ್ರು, ನಮ್ಮನ್ನು ತುಳಿದು ತಿಂತಾ ಇದ್ದಾರೆ, ನಮಗೆ ಗೊತ್ತಾಗ್ತಾ ಇದೆ, ಅದರಿಂದ ಆಚೆ ಬರಲು ಆಗ್ತಾ ಇಲ್ಲ, ಇದರಿಂದ ಹೇಗೆ ಆಚೆ ಬರಬೇಕು, ಇದಕ್ಕೆ ನನಗೆ ಒಂದು ಉತ್ತರ ಕೊಡು ಅಂತ ಫೋನ್ ಮಾಡಿ ನನ್ನ ಒಬ್ಬ ಒಳ್ಳೆಯ ಸ್ನೇಹಿತ ಕೇಳಿದ್ದಾರೆ. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಿಲ್ಲ, ತುಂಬ ಸುಲಭ ಬದುಕು, ನಾವು ಅದನ್ನು ಕಠಿಣವಾಗಿ ಮಾಡಿಕೊಂಡಿದ್ದೀವಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚದೆ, ಆಸೆಗೆ ಮಿತಿ ಇಲ್ಲದೆ, ಜೀವನದಲ್ಲಿ ಏನು ಬೇಕು ಏನು ಬೇಡ ಅನ್ನೋದನ್ನು ಯೋಚನೆ ಮಾಡದೆ ಬದುಕ್ತಾ ಇದ್ದೀವಿ. ನಮಗೆ ಬೇಕಾಗಿರೋದು ಆರೋಗ್ಯ, ಹೊಟ್ಟೆಗೆ ಬಟ್ಟೆಗೆ ಎಷ್ಟು ಬೇಕೋ ಅಷ್ಟು ಇದ್ದರೆ ಸಾಕು. ಅದನ್ನು ಬಿಟ್ಟು ನಮಗೆ ಭೂಮಿ ಬೇಕು, ಕಾರ್ ಬೇಕು, ಬಂಗ್ಲೆ ಬೇಕು, TV ಬೇಕು, ದೊಡ್ಡದಾದ ಮೊಬೈಲ್ ಬೇಕು, ಏನೇನೋ ಬೇಕು ಅಂತ ಬಯಸ್ಕೊಂಡು ಬಯಸ್ಕೊಂಡು ನಾವು ಅದನ್ನು ಆರೋಗ್ಯ ಹಾಳು ಮಾಡ್ಕೊತೀವಿ. ಖಂಡಿತ ಇದು ಬೇಸಿಕ್ ನೀಡ್, ಎಲ್ಲರಿಗೂ ಬೇಕು. ನಮ್ಮ ಜೀವನ ಮಾಡೋಕ್ಕೆ ಅಲ್ಪ ಸ್ವಲ್ಪ ಭೂಮಿ ಬೇಕು, ಓಡಾಡಲಿಕ್ಕೆ ವೆಹಿಕಲ್ಗಳು ಬೇಕು, ಆರೋಗ್ಯವಾಗಿರೋಕ್ಕೆ ಒಂದು ವಿಮೆ ಬೇಕು, ಈ ರೀತಿ ಎಲ್ಲದೂ ಬೇಕು. ಆದರೆ ಮಿತಿ ಇರಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಬೇಕಾಗಿರುವುದನ್ನು ಇನ್ನೂ ಬೇಕು ಅನ್ನೋದಿದೆಯಲ್ಲ, ಅದು ಆಸೆ. ಅದಕ್ಕೆ ದುಃಖ ಆಗುತ್ತೆ, ನೋವಾಗುತ್ತೆ. ಸಿಕ್ಕಿಲ್ಲ ನೋಡಿ, ನೀವು ಕೇಳಿದ್ದು ನೀವು ಬಯಸಿದ್ದು ಸಿಕ್ಕಿಲ್ಲ ಅಂದರೆ ದುಃಖ ಆಗುತ್ತಲ್ವಾ? ಆ ರೀತಿ ಈಗ ನಮ್ಮ ಮಧ್ಯೆ ಇರುವಂಥ ವ್ಯಕ್ತಿಗಳು ನಮ್ಮನ್ನು ತುಳಿದು ಬದುಕಿ ನಮ್ಮನ್ನೇ ತಿಂದು ಬದುಕ್ತಾ ಇದ್ದಾರೆ. ಅವ್ರ ಮಧ್ಯೆ ನಾವು ಹೇಗೆ ಬದುಕಬೇಕು, ಅದು ನಮ್ಮ ಪ್ರಶ್ನೆ ಅಲ್ವಾ? ನೋಡಿ, ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಕೊಡ್ತೀನಿ.
ದಾರಿಯಲ್ಲಿ ಹೋಗುವಾಗ ಹುಲ್ಲು ಕಡ್ಡಿ ಬೆಳೆದಿರುತ್ತೆ ಅಲ್ವಾ? ಹುಲ್ಲು ಕಡ್ಡಿ ಎಲ್ಲ ಕಡೆ ಬೆಳೆದಿರುತ್ತೆ. ಒಂದು ದಾರಿಯಲ್ಲಿ ಬೆಳೆದಿತ್ತು, ತುಂಬ ಹಸನ್ಮುಖಿಯಾಗಿತ್ತು, ತುಂಬ ಚೆನ್ನಾಗಿ ಚಿಗುರು ಹೊಡೆದಿತ್ತು, ಅದರಲ್ಲಿ ಸಣ್ಣ ಸಣ್ಣ ಹೂವುಗಳು ಬಿಟ್ಟಿತ್ತು. ಹಚ್ಚು ಹಸಿರಾಗಿ ಬೆಳೆದು ನಿಂತಿತ್ತು, ಹಸನ್ಮುಖಿಯಾಗಿ ಮುಗುಳು ನಗ್ತಾ ಇತ್ತು, ಸೂರ್ಯನ ಕಡೆ ಮುಖ ಮಾಡಿ ತುಂಬ ಚೆನ್ನಾಗಿ ಬೆಳೆದಿತ್ತು. ಆ ದಾರಿಲಿ ಹೋಗುವಂಥ ವ್ಯಕ್ತಿ ಕಾಲಿಟ್ಟು ಅದನ್ನು ಹಾಳು ಮಾಡಿಬಿಡ್ತಾನೆ, ಕತ್ತರಿಸಿ ಬಿದ್ದೋಗ್ಬಿಡುತ್ತೆ ಹೂಗಳು. ಆದರೆ ಹುಲ್ಲು ಮುಂದಿನ ದಿನ ಮತ್ತೆ ಚಿಗುರು ಹೊಡೆದು ಬೆಳೆದು ಮತ್ತೆ ಹಸನ್ಮುಖಿಯಾಗಿ ನಗು ನಗುತ್ತಾ ಬೆಳೆದು ನಿಂತು ಬಿಡುತ್ತೆ. ನೆಕ್ಸ್ಟ್ ದಿನ ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ತುಳಿತಾನೆ, ಮತ್ತೆ ಅದು ಬೆಳೆದು ನಿಲ್ಲುತ್ತೆ. ಹಾಗೆ ಬರ್ತಾರೆ, ತುಳಿತಾರೆ, ಒಬ್ಬರಲ್ಲ ಇಬ್ಬರಲ್ಲ ಮೂರು ಜನ ಅಲ್ಲ, ನೂರಾರು ಜನ ತುಳಿದು ತುಳಿದು ಹೋಗ್ತಾನೆ ಇರ್ತಾರೆ. ಹುಲ್ಲು ಕಡ್ಡಿ ಬೆಳೆದು ನಿಂತು ನಿಂತು ಚಿಗುರು ಒಡೆದು ಒಡೆದು ಹೂವನ್ನು ಬಿಡುತ್ತಾನೆ ಇರುತ್ತೆ. ಚಿಗುರ್ತಾ ಇತ್ತು, ಯಾರ ಬಗ್ಗೆನೂ ಮಾತಾಡಲಿಲ್ಲ, ಯಾರ ಹತ್ರನೂ ಕಂಪ್ಲೇಂಟ್ ಮಾಡಲಿಲ್ಲ, ದೂರು ಕೊಡಲಿಲ್ಲ, ಅತ್ತುಕೊಂಡು ಕುಳಿತುಕೊಳ್ಳಲಿಲ್ಲ, ಕೋಪ ಮಾಡಿಕೊಳ್ಳಿಲ್ಲ, ಶಾಂತಿ ಉತ್ಪತ್ತಿ ಆಗಲಿಲ್ಲ. ತನ್ನಿಷ್ಟಕ್ಕೆ ತುಳಿದು ಹೋಗುವವರ ಮಧ್ಯೆ ಕೂಡ ಬೆಳೆದು ನಿಲ್ತಾ ಹೋಗ್ತಾ ಇತ್ತು. ಅದಕ್ಕೆ ಭೂಮಿ ತಾಯಿ ಹುಲ್ಲು ಕಡ್ಡಿ ಕೇಳ್ತಂತೆ, ಅಲ್ಲಪ್ಪ ನಿನ್ನ ತುಳಿತಾನೆ ಇದ್ದಾರೆ, ನೀನು ಬೆಳಿತಾನೆ ಇದೆಯಲ್ಲ, ಹೇಗೆ ಸಾಧ್ಯ ಅಂತ. ಹುಲ್ಲು ಕಡ್ಡಿ ಉತ್ತರ ಕೊಡುತ್ತೆ ನಗು ನಗುತ್ತಾ ಭೂಮಿ ತಾಯಿಗೆ, ನೋಡು ತಾಯಿ, ನನಗೆ ಆಸೆ ಇಲ್ಲ, ಯಾರಿಂದನೂ ಏನು ಬಯಸುವಂತ ಪ್ರಶ್ನೆನೇ ಬರೋದಿಲ್ಲ. ನಿನ್ನ ಮಡಿಲಲ್ಲಿ ನಾನು ಬೆಳೀತಾ ಇದ್ದೀನಿ, ನೀನು ಕೂಡ ನನ್ನಲ್ಲಿ ಏನು ಕೇಳ್ತಾ ಇಲ್ಲ, ನನಗೂ ಏನು ಬೇಕಾಗಿಲ್ಲ, ಇರುವಷ್ಟು ದಿನ ಚೆಂದಾಗಿ ಬದುಕೋಣ ಅಂತ ಹೇಳ್ತಂತೆ. ಭೂಮಿ ತಾಯಿ ಖುಷಿ ಆಯ್ತಂತೆ, ತುಂಬ ಚೆನ್ನಾಗಿ ಮಾತಾಡ್ತೀಯಪ್ಪ ನೀನು ಅಂತ. ಅದಕ್ಕೆ ಹುಲ್ಲು ಕಡ್ಡಿ, ನೋಡು ತಾಯಿ, ನನ್ನ ತುಳಿತಾ ಇದಾರಲ್ಲ, ಇದು ಮನುಷ್ಯನ ಒಂದು ಗುಣ, ಇದು ಸ್ವಾಭಾವಿಕವಾಗಿ ಮನುಷ್ಯನಲ್ಲಿರ್ತಕ್ಕಂಥ ಒಂದು ಗುಣ ಇದು. ತುಳಿದು ತುಳಿದು ಬದುಕೋದೇ ಆ ಮನುಷ್ಯನ ಗುಣ. ನಾನು ಏನು ಮಾಡಲಿ ತಾಯಿ, ನಾನು ಬೆಳೆದು ನಿಂತಂಗೆಲ್ಲ ಹೂವನ್ನು ಕೊಡ್ತೀನಿ ಮನುಷ್ಯನಿಗೆ, ಆ ಹೂವನ್ನು ತೆಗೆದುಕೊಂಡು ಹೋಗಿ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಪ್ಪ, ನಿನ್ನ ಮನೆ ಚಂದ ಆಗುತ್ತೆ, ನಿನ್ನ ಮನೆಗೆ ಒಳ್ಳೇದಾಗುತ್ತೆ ಮತ್ತು ಸುಗಂಧವಾದ ವಾಸನೆ ಬರುತ್ತೆ ಅಂತ ಹುಲ್ಲು ಕಡ್ಡಿ ಮಾನವನಿಗೆ ಹೇಳುತ್ತೆ ಅಲ್ವಾ? ಎಷ್ಟು ಚಂದ ಅಲ್ವಾ? ಹುಲ್ಲು ಕಡ್ಡಿ ತುಳಿತಾ ಇದ್ರು, ಬದುಕ್ತಾ ಇತ್ತು, ಹಸನ್ಮುಖಿಯಾಗಿತ್ತು ಮತ್ತು ಹೂವನ್ನು ಕೊಡ್ತಾ ಇತ್ತು, ಇನ್ನೊಬ್ರಿಗೆ ಒಳ್ಳೇದೇ ಮಾಡ್ತಾ ಇತ್ತು. ಹಾಗೆ ನಮ್ಮನ್ನು ತುಳಿಯೋರಿರ್ತಾರೆ, ತುಳಿಲಿ ಬಿಡು, ಎಷ್ಟು ತುಳಿತಾರೆ, ಮತ್ತೆ ಚಿಗುರೋಣ, ನಾವು ಕೂಡ ಮತ್ತೆ ಬೆಳೆಯೋಣ, ಹೊಸ ಹೊಸದನ್ನ ಸಂಶೋಧನೆ ಮಾಡೋಣ, ಹೊಸ ಹೊಸ ಕೆಲಸಗಳನ್ನು ಮಾಡೋಣ, ದುಡಿಮೆ ಮಾಡೋಣ. ಕೈ ಕೆಸರಾದರೆ ಬಾಯಿ ಮೊಸರು, ಕೈ ಕೆಸರಾದರೆ ಬಾಯಿ ಮೊಸರು. ದುಡಿಮೆ ಮಾಡೋಣ, ಹಾಸಿಗೆದ್ದಷ್ಟು ಕಾಲು ಚಾಚೋಣ, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನರನ್ನು ನಗಿಸ್ತಾ ಚೆನ್ನಾಗಿ ಇಟ್ಕೊತ ಅವ್ರಿಗೂ ಕೂಡ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ, ಒಳ್ಳೇದು ಮಾಡ್ತಾ, ನನ್ನ ಕುಟುಂಬವನ್ನು ಚೆನ್ನಾಗಿ ಇಟ್ಕೊತ, ತಂದೆ ತಾಯಿ ನೋಡ್ಕೊತ, ಅಣ್ಣ ತಮ್ಮಂದಿರು ಒಗ್ಗಟ್ಟಾಗಿ ಬದುಕ್ತಾ, ಅಕ್ಕ ತಂಗಿಯವರ ಬಾಂಧವ್ಯ ಚೆನ್ನಾಗಿ ಇಟ್ಕೊತ, ಮಕ್ಕಳನ್ನು ಕೂಡ ಚೆನ್ನಾಗಿ ಓದಿಸ್ಕೊತ, ಅಲ್ವಾ? ಜೀವನ ಮಾಡೋಣ ಅಷ್ಟೇ, ಇಷ್ಟೇ ಜೀವನ. ಮೌನವಾಗಿದ್ದು ಬಿಡಬೇಕು. ಯಾರೋ ಒಬ್ರು ಬಂದು ನಿಮ್ಮ ಬಗ್ಗೆ ಹೇಳ್ತಾ ಇದ್ದಾರೆ ಅಂದಾಗ ಅದನ್ನ ಕಿವಿಗೊಡಬಾರದು. ಈಗ ನಿಮ್ಮ ಹತ್ರ ಬರ್ತಾರೆ, ಅವ್ರು ಹಾಗೆ ಇವ್ರು ಹೀಗೆ ಅಂತ ಹೇಳ್ತಾರಲ್ಲ, ಕರೆಕ್ಟ್. ಅದ್ರ ಸತ್ಯ ಇದೆಯಾ? ಸತ್ಯ ಇದ್ರೆ ಹೋಗಿ ಅವ್ರಿಗೆ ಹೇಳಿ, ನಿಮಗೆ ಸತ್ಯ ಅನ್ನಿಸ್ತಾ ಇದ್ರೆ. ಇಲ್ಲ ಅಂತ ಹೇಳಿದ್ರೆ ಬೇಡ. ಆ ವ್ಯಕ್ತಿ ಹೇಳೋ ವಿಚಾರದಲ್ಲಿ ಸತ್ಯ ಇರಬೇಕು. ಸತ್ಯ ಇದ್ದು ಆ ಇನ್ನೊಬ್ರಿಗೆ ಹೇಳೋ ಒಂದು ಬರದಲ್ಲಿ ಅವರಿಗೆ ಒಳ್ಳೇದಾಗಬೇಕು ಅಂತ ವಿಚಾರ ಇದ್ರೆ ಹಂಚ್ಕೋಬೇಕು, ಇಲ್ಲಾಂದ್ರೆ ಬೇಡ. ಅವ್ರು ಯಾರೋ ಬಂದು ನಮ್ಗೆ ಹೇಳಿದ್ರು, ಈ ಮಾತಿಂದ ಅವ್ರಿಗೆ ನೋವಾಗುತ್ತಂತ ಹೇಳಿದ್ರೆ ಅದನ್ನ ಹೇಳಕ್ ಹೋಗ್ಬೇಡಿ. ಅದರಿಂದನೇ ಅಶಾಂತಿ, ಅದರಿಂದನೇ ಗಾಸಿಪ್ ಅಂತಾರೆ ಅದಕ್ಕೆ, ಅದರಿಂದನೇ ತೊಂದರೆಗಳು. ಇನ್ನೊಬ್ಬರ ಬಗ್ಗೆ ಮಾತಾಡೋಕೆ ಹೋಗಿ ಅವರ ಅನಾರೋಗ್ಯದಿಂದ ತುತ್ತಾಗೋ ಥರ ನಾವು ಯಾಕೆ ಮಾಡಬೇಕು ಅಲ್ವಾ? ಇನ್ನೊಬ್ಬರಿಗೆ ತೊಂದರೆ ಮಾಡ್ತಾ ತೊಂದರೆ ಮಾಡದೆ ನಾವು ಬದುಕೋದನ್ನು ಕಲಿಯೋಣ. ಇನ್ನೊಬ್ಬರ ಬಗ್ಗೆ ಮಾತಾಡ್ದೇ ಒಳ್ಳೆಯದನ್ನು ಮಾತಾಡಿ, ಹಿತವಾಗಿ ಮಿತವಾಗಿ ಸ್ಮಿತವಾಗಿ ಮಾತಾಡೋಣ. ಎಷ್ಟು ಬೇಕಷ್ಟೇ ಜೀವನಕ್ಕೆ ಮಾತಾಡ್ತಾ ಮೌನವಾಗಿದ್ದು ನಮ್ಮ ಬದುಕನ್ನು ನಾವು ಸಾಧನೆ ಮಾಡಿದಾಗ, ಆಸೆನ ಮಿತಿಯಾಗಿ ಇಟ್ಟುಕೊಂಡಾಗ, ಇನ್ನೊಬ್ಬರ ಮಧ್ಯೆ ಇದ್ದಾಗ ನಾವು ಹೇಗೆ ಬದುಕಬೇಕು ಎಂಬುದನ್ನು ಕಲಿತು ನಡಿಬೇಕು. ಈ ಹುಲ್ಲು ಕಡ್ಡಿಯ ಒಂದು ಉದಾಹರಣೆಯನ್ನು ನಾವು ತಗೋಬೇಕಾಗುತ್ತೆ. ಹಿಂದಿನ ವಿಡಿಯೋದಲ್ಲಿ ಇನ್ನೊಂದು ಉದಾಹರಣೆ ಕೊಟ್ಟಿದ್ದೆ ನಾನು ನಿಮಗೆ, ಮತ್ತೊಮ್ಮೆ ಹೇಳ್ತೀನಿ ನೋಡಿ ಬಂಧುಗಳೇ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಬಚ್ಚಲ ಮನೆಯ ಹಿಂದ್ಗಡೆ ನೀರು ಹೋಗುವ ದಾರಿಯಲ್ಲಿ ಒಂದು ತೆಂಗಿನ ಮರ ನಾವು ಬೆಳೆದಿರ್ತೀವಿ. ಆ ತೆಂಗಿನ ಮರಕ್ಕೆ ನಾವು ರಾಡಿ ನೀರು, ನಾವು ತೊಳೆದುಕೊಂಡಂಥ ನೀರನ್ನು ಹಾಕ್ತೀವಿ ಹೊರತು ಏನೋ ನಾವು ತಿಳಿ ನೀರನ್ನು ಹಾಕ್ತೇವಾ? ಇಲ್ಲ. ಆದರೆ ಆ ತೆಂಗಿನ ಮರ ಕೊಡುವಂಥ ನೀರು ಸಿಹಿ ನೀರು, ಎಳೆ ನೀರನ್ನು ಕೊಡುತ್ತೆ, ತಿಳಿ ನೀರನ್ನು ಕೊಡುತ್ತೆ. ನೋಡಿ, ಅದು ತಗೊಂಡಿದ್ದು ರಾಡಿ ನೀರು, ಕೊಟ್ಟಿದ್ದು ತಿಳಿ ನೀರು, ಇಷ್ಟೇ. ನೀವು ರಾಡಿ ನೀರು, ನೀವು ನಿಮ್ಮ ಜೀವನದಲ್ಲಿ ಎಷ್ಟೋ ಜನ ನಿಮಗೆ ಒಳ್ಳೆಯದನ್ನು ಮಾಡಲ್ಲ. ಯಾರು ಇವತ್ತು ಒಳ್ಳೇದು ಮಾಡೋಕ್ಕೆ ಯಾರಿಗೂ ಮನಸ್ಸಾಗೋದೇ ಇಲ್ಲ. ನೀವು ಬದುಕಿ ಮತ್ತೇನಾದ್ರು ಉದ್ಧಾರ ಆಗ್ಬಿಡ್ತೀರ ಅನ್ನೋ ಜನನೇ ಜಾಸ್ತಿ ಇದ್ದಾರೆ. ಅಂಥದ್ರ ಮಧ್ಯೆ ಯಾರಾದರೂ ಒಳ್ಳೇದು ಮಾಡ್ತಾರಂತ ನೀವು ಕಾಯ್ಕೊಂಡು ಕೂತ್ಕೊಂಡಿದ್ರೆ ನೀವು ನಿಜವಾಗ್ಲೂ ದಡ್ಡರು, ನಿಜವಾಗ್ಲೂ ನೀವು ಮೂರ್ಖರು. ಬೇಡ, ಅದರಿಂದ ಆಚೆ ಬನ್ನಿ. ಯಾರು ನಿಮಗೆ ಒಳ್ಳೇದು ಮಾಡೋದಿಲ್ಲ. ನಿಮ್ಮನ್ನು ನೀವೇ ಸಾಧನೆ ಮಾಡ್ಕೋಬೇಕು, ನಿಮ್ಮನ್ನು ನೀವೇ ನಿಮ್ಮ ಜೀವನವನ್ನು ರೂಪಿಸ್ಕೋಬೇಕು. ನೀವು ಏಕಾಂಗಿಯಾಗಿ ಬಂದಿದ್ದೀರಾ, ಏಕಾಂಗಿಯಾಗಿ ಹೋಗ್ಬೇಕು. ಆದ್ದರಿಂದ ಯಾರ ಬಗ್ಗೆ ನೀವು ನಿರೀಕ್ಷೆ ಬೇಡ, ನೀವೇ ಹೋರಾಡಬೇಕು ಈ ಜೀವನದಲ್ಲಿ, ನೀವೇ ದಡ ಸೇರ್ಕೋಬೇಕು. ಆದ್ದರಿಂದ ಆ ಎಳೆನೀರು ಹೇಗೆ ಕೊಡುತ್ತೆ ನೋಡಿ, ಹಾಗೆ ಯಾರು ಯಾವುದೇ ನೀರು ಕುಡಿಸ್ಲಿ ನಮಗೆ, ನಾವು ಇನ್ನೊಬ್ಬರಿಗೆ ಒಳ್ಳೇದು ಮಾಡೋದನ್ನು ಕಲಿಯೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಶುಭವಾಗಲಿ. ಈ ಒಂದು ಮಾತಿನಿಂದ ನೀವು ಪ್ರೇರೇಪಿತರಾಗಿ ಅದರಿಂದ ಅಳವಡಿಸಿಕೊಂಡು ನೀವು ಕೂಡ ಒಂದು ಹಸನ್ಮುಖಿಯಾಗಿ ಬದುಕಿ, ಆಸೆಗೆ ಮಿತಿ ಇರಲಿ, ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯನ್ನು ನೆನೆಯುತ್ತಾ ಜೀವನ ಮಾಡಿ, ಇನ್ನೊಬ್ಬರಿಗೆ ಕೆಡುಕನ್ನು ಬಯಸದೆ ಒಳ್ಳೇದು ಮಾಡ್ತಾ ಬದುಕೋಣ.
ಆಸೆಗೆ ಮಿತಿ ಇಟ್ಟುಕೊಂಡು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಆಸೆ ಮಿತಿ ಇರಲಿ, ಅವಾಗ ನೀವು ಆರೋಗ್ಯವಾಗಿರ್ತೀರಾ. ಇಲ್ಲ ಅಂತ ಹೇಳಿದ್ರೆ ಇಡೀ ನಿಮ್ಮ ದೇಹ ಮಾನಸಿಕವಾಗಿ ದೈಹಿಕವಾಗಿ ರೋಗಕ್ಕೆ ತುತ್ತಾಗಬೇಕಾಗುತ್ತೆ. ಅದಕ್ಕೆ ಅದರಿಂದ ಆಚೆ ಬನ್ನಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಳಗದವರು ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.